ದುಮಸ
ಹೇಳಪ್ಪ.
ದುಮಸ, ನಿನ್ನೆ ರಾಜ ರಾಜನ ಹೆಂಡತಿ ಜಗಳ ಮಾಡತ್ತಿರ್ಲಿ, ನೀವು ಬದ್ಮಾಸ್ ರಾಜ ಕುಡ್ದು ಬಂದ್ಬಿಟ್ಟಾನ.
ಹಾ ಹ್ಮ್ ಹ್ಮ್
ತಗೋಲ್ಲ ಅವ್ನ ಹೆಂಡತಿ ಕೈಯಾಗ ಕಾಲ್ಮರಿನ ಹಿಡ್ಕೊಂಡಿತ್ತಳ, ಒಳ್ಳೆ ಜಗಳ ಹತ್ತಿತ್ತ.
ಹ್ಮ್ ಹಾ
ಮತ್ ನಾ ಹೋದ್ನಿ, ನಾ ಹೋಗಿ ಹಿರಿಯತನ ಮಾಡಿ ಅವರ ಬಗ್ಗೆ ಹರಿಸಿನಿ ಅದನ್ನ. ಅವನ ಹೆಂಡತಿಗೂ ಹೇಳಿನಿ, ಅವಗೂ ಹೇಳಿನಿ, ಅಲ್ಲೋ ಹುಚ್ಚಡಿಸಿ ಗಂಡ ಸ್ವಲ್ಪ ದುಡ್ಯಾಕ ಕಲ್ಕೋ, ಹಿಂಗ ಪಿರಿ ಪಿರಿ ನಾಯಿ ಗತಿ ಅಡ್ಯಾಡ್ರಿ ಏನಾತದ. ಆಮೇಲೆ ಅವ್ನ ಹೆಂಡತಿಗೂ ಹೇಳಿನಿ, ಸ್ವಲ್ಪ ನೀನು ಅನುಸರಿಸ್ಕೊಂಡ್ ಹೋಗ್ಬೇಕು ಯವ್ವ, ಇವೆಲ್ಲ ನಡೆಯೋಣ ಗಂಡ ಹೆಂಡತಿ ಅಂದ್ಮ್ಯಾಲ. ಅಂದಾಗ ಇಬ್ರು ಕೂಡಿಸಿ ಒಳಗ್ ಹೋರ. ಇವತ್ತ ಹರಿಯಾಗದ್ಕೂಲ ದುಡ್ಯಾಕ ಹೋಗ್ಯಾನ ರಾಜ್ಯ.
ಹ್ಮ್
ಇಂಥ ಯಾವಾರದು ದುಮಸ್ ನಿನಗೆ ಹೇಳ್ತಾನೋ, ಇಟ್ಟು ಚಂದ ಬಗೆಹರಿಸ್ತಾನ ನಾನು. ಬಾಳ ಮಣಿತಾನ ಮೆಟ್ಟಿಗೆ ಚೆಲ್ಲೇನ.
ಲೇಟ್ ಎಚ್ಚರಿತಿ ಬಿಡಪ್ಪ ನೀ.
ಏ ಹಿಂಗಾಗಿ ಓಣ್ಯಾಗ ಹಿರಿಯಾನ್ ಮಾಡ್ಯಾರ ನನ್ನ.
ಏ ಜೋಕ್ಮಾರ, ಹಳೆ ಜೋಕ್ಮಾರ, ಎದಕ್ಕ ಮಗನ್ ಕಿವಿ ತುಂಬ್ಸತಿ? ಹಾ, ಹಿರೇತನ ಮಾಡಾಕ್ ಹೊಂಟೀನಿ. ನಿನ್ ಮನ್ಯಾಗ ಏನೈತಿ ಏನಿಲ್ಲ ನೋಡೋದ್ ನಿನ್ ಖಬರ್ ಇಲ್ಲ. ಒಂದ್ ರೂಪಾಯಿ ದುಡಿಯೋಲ್ ನೀ, ಬ್ಯಾರೆದವ್ರದ್ ಹೇಳತಿ.
ನಮ್ಮ ಮಣಿತನಕ್ಕೆ ಏನಾಗೈತೆ?
ಏನೈತ್ ಚಲೋ?
ನಮ್ಮ ಮಣಿತನಕ್ಕೆ ಏನಾಗೈತೆ?
ಏನ್ ಚಲೋದೈತಿ?
ತಿನ್ನಾಕಿಲ್ಲ, ಉಣ್ಣಾಕಿಲ್ಲ, ಹಾ ಅಕ್ಕಿಲ್ಲ,
ಏನ್ ತಿನ್ನಕ್ ತಂದಿಟ್ಟಿನಿ? ಹಾ, ಅಕ್ಕಿ ಇದ್ರ ಆತು,
ಉಪಕಾರ ಇಲ್ಲ,
ಇದ್ರ ಆತು,
ಮತ್ ಇನ್ನೇನ್ ಬೇಕು ನಿನಗ?
ಏನ್ ದುಡ್ಡು ತಂದಿನಿ?
ನಾ ಯಾಕೆ ದುಡಿಬೇಕ? ನಾ ಯಾಕೆ ದುಡಿಬೇಕ? ಗೌರ್ಮೆಂಟ್ ದಾರ ಕೊಡತ್ತಿಲ್ಲ, ತಿಂಗಳ ಎರಡ್ ಸಾವಿರ ರೂಪಾಯಿ ಕೊಡ್ತಾರ ನಿನಗ, ಅಕ್ಕಿ ಕೊಡ್ತಾರ, ಬಸ್ ಫ್ರೀ ಹೋಗಿ ಬರಾಕ. ಆಮೇಲೆ ಅಕ್ಕಿ ಕೊಟ್ಟ ಅಕ್ಕಿ ರೊಕ್ಕ ಸುದ್ದ ಹಾಕ್ತಾರ ಅಕೌಂಟ್ಗೆ. ಇನ್ನೂ ಏನ್ ಬೇಕು ನಿನಗ?
ಏ ನಾಚಿಕೆಟ್ಟೆ ಬಾವಾ, ಅದ್ ಗವರ್ಮೆಂಟ್ ಕೊಡ್ತೈತ್, ನೀ ದುಡಿಯಾಕತ್ತಿಲ್ಲ, ನೀ ದುಡಿ
ಗೋರ್ಮೆಂಟ್ ಕೊಡ್ಲಿ ನಾ ದುಡಿಲಿ ಅದೆಲ್ಲ ಏನ್ ಸಂಬಂಧ ನಿನಗ? ಒಟ್ಟ ಹೊಟ್ಟೆ ತುಂಬಂಗ ಊಟ ಆರ್ ಸಾಕ್.
ಅಂದ್ರ ನೀ ದುಡಿಯಲ್ಲ, ಹಿರೇತನ ಮಾಡಕ್ ಹೋಗಾವ್ನಿ.
ಮಾವನ ಎದಕ್ ಒಗದು ಉಪ್ಪಿನಕಾಯಿ ಹಾಕತಿ? ಇಲ್ಲೇ ನೆಲ್ಲಿಕತ್ತನ್ನ ನೀವರ ಉಪ್ಪಿನಕಾಯಿ ಹಾಕಿ ಕೊಡಪ್ಪ.
ಏ ಕರಿ ಜಾಮೂನ್ ಎಲ್ಲ ಎಷ್ಟ್ ಚಲೋ ಇದ್ದಿಲ್ಲ, ಎಷ್ಟ್ ಚಲೋ ಇದ್ದಿ. ಇವನ್ ಸಂಗತಿಗ್ ಹತ್ತಿ ನೀನು ಬಾವಾ ಆಗ್ ಹೊಂಟಿ. ಎದಕ್ ಬೇಕ್ ನಿಂಗೆ ಇವನ್ ಸಂತಿ? ಹೋಗ.
ನನ್ನ ಸಂಗತಿ ಹೆಚ್ಚಿ ಇವ್ ಹಾರಿಗಡ್ದನು.
ಮತ್ತೇನ ಮತ್ತೇನ?
ಹಾ ನನ್ನ ಸಂಗತಿ ಹೆಚ್ಚಿ ಇವ್ ಹಾರಿಗಡ್ದನು.
ಹಾ, ನಿನ್ ಸಂಗತಿನ. ಏ ಏ ಕರಿ ಜಾಮೂನ್, ಹೇಳಿದ ಅರ್ಥ ಮಾಡ್ಕೊ, ಇನ್ನು ನಿಂದ್ ವಯಸ್ಸೈತಿ. ಹೋಗ್ ಮಗ್ಗ ನೈ ಹೋಗ, ಅಲ್ಲಿ ಮಮ್ ಮಾಮ ಕರೀತಾರ, ಹೋಗ. ಮಲ್ ಮಾಮ ಚಲೋ ತಮ್ ಪೇಮೆಂಟ್ ಕೊಡ್ತಾರ, ದುಡಿ ಹೋಗ.
ಏ ಏ ಏ ಏ ಎದಕ್ ಒದರಾತಿದಿ, ಎದಕ್ ಒದರಾತಿದಿ? ಈ ಓಣ್ಯಾಗ ಎಂತ ಕಿಮ್ಮತ್ ಕೊಡ್ತಾರ ನನಗ. ನೀ ನೋಡ್ರ ನನ್ನ ಕಾಲ ಕಸ ಕಂಡಂಗ್ ಕಾಣ್ತಿದಿ. ಓಣ್ಯಾಗ ಹಿರಿಯ ಮಾಡ್ಯಾರ, ನನ್ ಹಿರಿಯ ಮಾಡಿದಾರ.
ಯಾರ್ ಮಾಡ್ಯಾರ ಓನ್ಯಾಗ?
ಏ ಓಣ್ಯಾಗ ಹಾ ಎಷ್ಟು ಹಿರಿತನ ಮಾಡಿ ಮಣಿತನ ಮೆಟ್ಟಿಗೆ ಚೆನ್ನಯ್ಯ.
ಪೈಲ ನಿಂದರ ಮೆಟ್ಟಗ ಹಚ್ಕೋ, ಆಮೇಲ್ ಬ್ಯಾರೆದವ್ರ ಮಾಡ.
ನನ್ನ ಮಣಿತನ ಮೆಟ್ಟಿಗೆ ಐತೆ, ಏನಾಗ್ಬೇಕಿನ್ನ?
ಒಂದ್ ದಿವ್ಸ ನಾನ ಓಡ್ ಹೋಗ್ತೇನೆ ನೋಡ್ತಾ ಇರ್.
<laughs> ಜೋಕ
ಜೋಕ್ ಅಲ್ಲ, ಸೀರಿಯಸ್.
ಹೋಗ್ಲಿ.
ಇಂಥದಕ್ಕೆಲ್ಲ ತಲೆ ಕೆಡಿಸೋ ಮಕ್ಕಳ ಅಲ್ಲ ನಾವು.
ನೀ ತಲಿ ಕೆಡಿಸ್ಕೋದ, ತಲಿ ಇದ್ರ ಕೆಡಿಸ್ಕೋತೀಯೋಪ ನೀ.
ಈಗ ಏನೆಂದು ಏನೇನೆಂದು ನಾ ಏನ್ ಮಾಡ್ಬೇಕು?
ದುಡಿಬೇಕ ದುಡಿಬೇಕ.
ಏ ಮಾವ
ದುಡಿಬೇಕ.
ಹಾ
ನಾ ದುಡ್ಯಾಕತ್ರ ಕೆಲಸ ಮಾಡಿಸೋತಾರಲ್ಲ ಅವ್ರಿಗೆ ನನಗ ಪಗಾರ ಕೊಡಾಕ್ ನೀಗುದಿಲ್ಲ, ಆ ರೇಂಜ್ಗೆ ದುಡಿತೇನ.
ಹಾ,
ಏನಂತ ತಿಳ್ಕೊಂಡಿ?
ನೀ ಇಷ್ಟ ದೊಡ್ಡ ಏನ್ ಬಿಲ್ಡಪ್ ಹಾಕತಿಲ್ಲ, ಅಷ್ಟೆಲ್ಲಾ ಬಿಲ್ಡಪ್ ಹಾಕೋ ಜರೂರತ್ತಿಲ್ಲ. ತಿಂಗಳ ಎರಡ ಸಾವಿರ ದುಡ್ಡು ತೋರಿಸ್ನಿ.
ಚಿಲ್ಲರ್ ಎರಡ್ ಸಾವಿರ
ಚಿಲ್ಲರ್ ಎರಡ್ ಸಾವಿರ
ದುಮಸ, ಚಿಲ್ಲರ್ ಎರಡ್ ಸಾವಿರ ರೂಪಾಯಿ ದುಡಿಯಾಕ ಆಗುಲ್ಲ ಅಂತ ನಾ ತಳ್ಳೇಕೆ.
ದಮ್ ಇದ್ರ ಎರಡ್ ಸಾವಿರ ದುಡ್ಡು ತೋರಸ್, ಆಮೇಲ್ ಮಾತಾಡಕ್ ಬಾ.
ನೆನಪಿಟ್ಕೋ,
ಇಟ್ಕೋತೇನ.
ಒಂದ್ ತಿಂಗಳದಾಗ ಒಂದ್ ಲಕ್ಷ ರೂಪಾಯಿ ದುಡತ ತಂದ ನಿನ್ನ ಮಕ್ಕದ ಮೇಲೆ ಒಗಿತಾನ.
ಅಕಸ್ಮಾತ್ ದುಡ್ದಿಲ್ಲ ಅಂದ್ರ ಅವಾಗೇನ್ ಹೇಳಿ?
ಆಗಿಂದಾಗ ನನ್ನ ಮನಿಗ್ ಬಿಟ್ಟು ಹೊರಗೆ ಹಾಕಿಬಿಡ ಆತಿ.
ರೈಟ್ ಹಂಗ.
ಏನನ್ನೋದು ತೋರಿಸ್ತಾನ.
ಹಾ, ತೋರಿಸಬೇಡ
ಒಂದ್ ತಿಂಗಳದಾಗ ಒಂದ್ ಲಕ್ಷ ರೂಪಾಯಿ ತಂದ ನಿನ್ನ ಮಕ್ಕದ ಮೇಲೆ ಒಗಿಲಿಲ್ಲ ಅಂದ್ರ ಒಪ್ಪರೆ ಮೀಸಿ ಬಳಸ್ತಾನ.
ತೋರಿಸಬೇಡ. ನಾನ ತಂದು ಕೊಡ್ತೇನೆ, ಬೋಳಸ್ಕೊಂಡ್ ಬಾ, ನಿನ್ ಕೈಲೇ ನಿಗೋಲ್.
ಯಾಕ ದುಡಿತಾನ ಬಿಡ, ಸುಳ್ಳ ಹೇಳಬೇಡ.
ಏ ಜಾಮೂನೆಲ್ಲ ಅವ್ನಿಂಗ ಏನ್ ಹೇಳತೇನ್ ತಿಳ್ಕೊ, ಅವ್ನ್ ಹಿಂಬಲ್ ಬಿಡ್ಬೇಡ.
ಏ ನಡಿಲೆ,
ದುಮ್ಶ ಹೇಳಿದ್ ಕೇಳ್, ಹೋಗ್ ಮಗ್ಗ ನೈ ಹೋಗ.
ಏನೋ ಏನೋ
ದಿವ್ಸಕ್ ಮೂರ್ ಸಾಡಿ ಹಾಕ್ತಾವ್ ಹೋಗ.
ಏನೋ ತಿಳ್ಕೊಂಡಾಳ ನನಕ್ಕೆ.
ಏನೂ ತಿಳ್ಕೊಂಡಿಲ್ಲ, ಏನೂ ತಿಳ್ಕೊಂಡಿಲ್ಲ, ಖಾಲಿ ಅಂತ ತಿಳ್ಕೊಂಡೇನ, ಕೆಲಸ ಇಲ್ಲಿ ಬೆಗಸಿಲ್ಲ ಅಂತ ತಿಳ್ಕೊಂಡೇನ.
ತೋರಿಸ್ತಾನ, ನಾ ಏನನ್ನೋ ತೋರಿಸ್ತಾನ ತೋರಿಸ್ತಾನ
ಹೋಗ.
ತೋರಿಸ್ತಾನ.
ಹಿರೇತನ ಮಾಡ್ತಾನಂತ ಬ್ಯಾರೆದವ್ರು.
ತಿಂದು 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 ಕೊಬ್ಬ ಬಂದ ನಿನಗ, ಅದಕ್ಕೆ ಮಾಡತ್ತಿದಿ.
ನೀ ತಂದ್ ಹಾಕಾಕತ್ತಿಲ್ಲ, ಗವರ್ಮೆಂಟ್ ತಿನ್ನತೇನ್.
ಏನ್ ನಿಮ್ಮ ಅಪ್ಪನ ಮನೆ ತಂದು ಹಾಕತ್ತಿಲ್ಲ ನೀನು, ಗೌರ್ಮೆಂಟ್ ದಾರ್ ಕೊಡತಾರ ತಿನ್ನತ್ತಿದಿ.
ಹಾ ನಡಿ. ಹಾ ತಿನ್ನತೇನ್, ಮತ್ ನೀ ದುಡಿಯಾಕತ್ತಿಲ್ಲ ಅದಕ್ ತಿನ್ನತೇನಿ. ನೀ ದುಡಿಸ್ ತಂದ್ ಹಾಕ.
ನಾ ಯಾಕೆ ದುಡಿಬೇಕ?
ಅದ ನಿನ್ ಜಾತಿಗ್ ನೀ ದುಡಿಯೋ ನನ್ ಗೊತ್ತೈತ್ ನಂಗ, ಗೊತ್ತೈತ್ ನನ್ಗ.
ದುಡಿಯುವ ಅಂಶ ಅಲ್ಲ ನಮ್ದ. ಈಗ ತೋರಿಸ್ತಲ್ಲ ಒಂದ್ ತಿಂಗಳ ಏನ್ ಅನ್ನೋದ.
ತೋರಿಸಬೇಡ, ಹೋಗ ಹೋಗ.
ಬರ್ತಾನ ಬರ್ತಾನ.
ದುಡಿತಾನಂತ ದುಡಿತಾನ.
ಏ ಏ ಏನಿದ್ ನಿನ್ ಮೆರವಣಿಗೆ ಎಲ್ಲಿ ಹೊಂಟ್ಯಾ?
ಮತ್ ಏನ್ ಮಾಡ್ಲಿ ಇಲ್ಲಿ ಇದ್ದ?
ಯಾಕ
ಯಾಕೇನ್ ಅಟ್ ಚೀರಾಕ್ ಹೋಗ್ಬೇಡ ನೀ.
ಯಾಕ
ಏನ್ ಯಾಕ ನಿನ್ ಏನ್ ಹೇಳಿದ್ನ ನಿನಗ?
ಏನ್ ಹೇಳಿದೀಯ?
ಸಂತಿ ತಗೊಂಬ ಅಂತ ಹೇಳಿದ್ನಿಲ್ಲ?
ಸಂತಿ ತೊಗೊಂಬ ಅಂತಂದ್ರ ಇಲ್ಲಿ ಮನ್ಯಾಂದ ಯಾರ್ ಮಾಡಾವ್ರ ಇಲ್ಲಿ ಕೆಲಸ? ಹೋಗಿ ಸಂತಿ ಮಾಡ್ಕೊಂಡ್ ಬರಕ್ ಏನಾಕಿತ್ ನಿನಗ?
ನನಗ ಆಗುದಿಲ್ಲ, ನಮ್ಮಪ್ಪ ನಮ್ಮವ್ವ ನಾನು ಎಲ್ಲೂ ಕಳ್ಸಿಲ್ಲ.
ದುಮಸ ನೋಡ್ಲಿ ಅಲ್ಲಿ ಗಂಡ ಐತಿ ಯಾ ನಮನಿ ಜಗಳ ಮಾಡತ್ತಾರ. ಈ ಸದ್ಯ ನಾ ಹೋದ್ನಂದ್ರ ಐದ್ ನಿಮಿಷನ್ಯಾಗ ನ್ಯಾಯ ಕುಲ್ಲ ಅದ.
ಏ ಕುಲ ಮಾಡ್ತೀರಿ ಯಾರ ನೀವು?
ಬಾ, ಆ ಜಗಳ ಬಗೆಹರಿಸಿ ಹೋಗಂಬ ನಾವು.
ಹ್ಮ್ ಏ ಬಗೆ ಹರಿಸೇ ಬಿಡ್ತೀರಿ, ಏನ್ ಬಗೆ ಹರಿಸ್ತಿರೋ, ಏ ಮತ್ತೇನಾರ ಮಾಡ್ತಿರೋ?
ಸುಮ್ನ ಬಾ.
ಸಂತಿ ತಗೊಂಬಾ, ನೀರ್ ತಗೊಂಡ್ ಬಾ, ನೀ ಕೂತಲ್ಲೇ ಎಲ್ಲಾ ನಿನ್ ಚಾಕ್ರಿ ಮಾಡಾಕ.
ಹರ್ಯಾಣ ಚಿನ್ ಮಠ ಫೋನ್ ಹಿಡ್ಕೊಂಡ್ ಕುಂತಂದ್ರ ಒಂದ್ ಕೆಲಸ ಮಾಡುದಿಲ್ಲ ಇಲ್ಲಿ, ಶಗನ ಬಾಳ್ದಲ್ಲ. ನಾ ದನ ಮೈ ತೊಳಿಬೇಕ. ಆ ಓ ನಾ ಯಾರ ಕೊಡ್ಸುವಲ್ಯಾಕ ನನ್ನ ಮನಿಗ್ ಬಂದೀನಿ, ನಾ ಹೇಳ್ದಂಗ್ ಕೇಳ್ಬೇಕ.
ಫೋನ್ ನೀ ಕೊಡ್ಸಿಯನ? ನನಗಂತೂ ಆಗುಲ್ಲ, ನಾ ಊರಿಗ್ ಹೊಂಟೀನಿ ಈಗ.
ಯಾಕ ಈಗ ಯಾಕದ ಊರಿಗೆ?
ಯಾಕಂದ್ರ ನಾ ಊರಿಗ್ ಹೋಗಾಕೆನ ಈಗ.
ಅದ ಈಗ ಯಾಕ
ನಾ ಹೋಗಾಕೆ ನಂಗೆ ಇಲ್ಲಿ ಇರಾಕ್ ಆಗೋತ್ ನಿನ್ ಜೋಡಿ.
ಏನ್ ಇರಾಕ ಗೊತ್ತಾ? ಮತ್ ಮದ್ವೆ ಆಗುತ್ತೆ ವಿಚಾರ ಮಾಡ್ಬೇಕದ ನನ್ನ.
ಅದೆಲ್ಲ ವಿಚಾರ ಮಾಡೇ ಈಗ ಈ ತೀರ್ಮಾನಕ್ ಬಂದಿದ್ನ.
ಏನ್ ಹೋಗಂಗಿಲ್ಲ ನೋಡ್ ಊರಿಗೆದು.
ಆಗುಂಗಿಲ್ಲ ನೋಡಿದೆಲ್ಲ ನೀ ಹೇಳಿದ್ದ.
ಒಂದ್ ಕಪಾಲ್ ಗೆಡ್ಡಿ ಬೆಗ್ನಿ ಅಂದ್ರ ಮೂರ್ ತರ ತಿರ್ಗಾಡ್ತೀಯ.
ಹೊಡಿ ನೋಡಿ ನೋಡಿನು ಹೊಡಿ ಹೊಡಿ ನೋಡುನು.
ಬ್ಯಾಡ ಹೋಗ್ ಸುಮ್ಮನೆ ಹೆಂಗಸ್ರ ಮ್ಯಾಗ ಕೈ
ಏ ಸಮಾಧಾನ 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 ತಂಗಿ, ಹಂಗೆಲ್ಲ ಗಂಡ ಹೆಂಡತಿ ಜಗಳ ಮಾಡಕ್ ಹೋಗ್ಬೇಡ್ದ. ಬುದ್ಧಿಗೀದ್ ಐತಲ್ಲೋ ನಿನಗ?
ಏನ್ ಗೊತ್ತಕತ್ಲೋ ನಿಂಗ?
ಗಂಡ ಗಂಡ ಹೆಂಗ್ ಹೇಳ್ತಾನಲ್ಲ ಹಂಗೆ ಕೇಳ್ಕೊಂತ ಹೋಗ್ಬೇಕ.
ಏ ಜೋಕಮಾರ, ಹಳೆ ಜೋಕಮಾರ, ನಿನ್ನ ಮನ್ಯಾಗ ಹರದ್ ಹನ್ನೆರಡ್ ಆಗೈತಿ, ನನ್ ಜಗಳ ಬಗೆಹರ್ಸಕ್ ಬಂದಿ.
ತಿಳ್ಕೊ.
ಒಂದ್ ಮುಂಜಾನೆಯಿಂದ ಗಂಡ ಐತಿ ನಾಯಿ ವಾವ್ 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 ಅಂದಂಗ ಒದ್ರಕೊತ ನಿಂತಿರ್ತೀರಿ. ಹೋಗ್ ಶಾಣೆ ಅದಿ, ಕೆಲ್ಸದ್ರ ನೋಡ್ಕೊಳಕ್.
ಬ್ಯಾರೆದಾರ ಹಿರಿಯತನ ಸಿಗ್ಲಿಲ್ಲ ನಿಂಗ, ನಾನು ಹೆಂಡತಿದ ಬೇಕಾಗಿತ್ತು. ಮೊದಲ ಇದ್ರ ಬಾಯ್ ಬೊಂಬಾ ಇದ್ದಂಗ ಐತಿ, ಇದ್ರ ಬಾಯಿಗೆ ಬಂದ್ ಹತ್ತಿ ಹೋಗ್ ಹೋಗ.
ನೀ ಮಂದಿ ಮುಂದ್ ನನ್ನ ಅಸಹ್ಯ ಮಾಡಕ್ ಹೋಗ್ಬೇಡ. ನಾ ಊರಿಗ್ ಹೊಕ್ಕನಂದ್ರ ಹೊಕ್ಕನ್ ಇವತ್ತ.
ಅಕ್ಕಿಲೋ ನಾಡದ್ ಬೇಡ, ಬ್ಯಾರ್ದಾಕಿನ್ ಕರ್ಕೊಂಡ್ ಬರ್ತಾನ ಹೋಗ್.
ಹಾ ಹೋಗ.
ನಿಂಗಿದು ಬೇಕಿತ್ತು ಮಗನೇ, ನಿನಗಿದು ಬೇಕಿತ್ತು ಮಗನೇ.
ತನ್ಕ ಬಾ.
ಹಾ, ತೊಗರಿ ಗಿಡ ಮಸ್ತ್ ಬೆಳ್ದಾವ ನೋಡಿ ಸರಿಯಾ. ಕಾಯದು ನೋಡಿಲ್ಲ ಕಾಳ.
ಅದೇನೋ ಅಂತಾರಲ್ಲ, ಹೆಣದಾವ ಹೆಣ ಕದ್ರ ದುಗಾನೆ ಅವ್ರ ದುಡ್ಡು ಹೇಳ್ತಿರಂತ. ನಂದೊಂದ್ ನನಗೆ ಹತ್ತಿರ ನಿನ್ನೊಂದ್ಲೆ. ಅಲ್ಲಲ್ಲಿ ಇವತ್ತು ಬೆಳಿಗ್ಗೆ ನೋಡಿದಿ, ನನ್ನ ಹೆಂಡತಿ ನನಗೆ ಯಾ ನಮನಿ ಅವಮಾನ ಮಾಡಿಳ, ಯಾವ ರೇಂಜಿಗೆ ಅವಮಾನ ಮಾಡಿಳ.
ಅದನ್ನೆಲ್ಲ ತಲೆ ಕೆಡ್ಸ್ಕೋಬಾರ್ದಪ್ಪ, ಈಚೆ ಕಡೆ ಕೇಳಿ ಈಚೆ ಕಡೆ ಬಿಟ್ಟು ಬಿಡ್ದವ್ರು ನಂಗೆಲ್ಲ.
ಅದ ಹಾಳಾಗ್ ಹೋಗ್ಲಿ ಬಿಡ. ಇಲ್ಲಿ ಗಂಡ ಹೆಂಡತಿ ಜಗಳ ಬಗೆಹರ್ಸಾಕ್ ಹೋದ್ರಿ, ಈ ಹೆಣ್ಮಗಳ ಏನೇನ್ ಮಾತಾಡಿ ಹೇಳಕ್ಕೆ ನಿನ್ನ ಬಾಳೆನ ಸುದ್ದಿಲ್ಲ, ಹೋಗೋ ದೊಕ್ಕಮಾರ ಅಂತ ಹೇಳಂದ್ರ.
ಬರಬ್ಬರ ಅಂದಂಗಾರಕ್ಕೆ ಹಂಗಾರ ನೀ ಕಾಂಗ್ರೆಸ್ ಗಿಡಕ್ಕೆ ಉರ್ಲ್ ಹಾಕೊಂಡ್ ಬಿಡಂಗಾರ ನೀ.
ಕಾಂಗ್ರೆಸ್ ಗಿಡಕ್ಕೆಲ್ಲ ಬಿಜೆಪಿ ಗಿಡಕ್ಕೆ ಹಾಕೋತ ತಗೋಲೆ.
ಏ ಯಪ್ಪ, ನಾ ಬಿಜೆಪಿ ಪಕ್ಷದ ಬಗ್ಗೆ ಅದು ಹೇಳತ್ತಿಲ್ಲ. ಇಲ್ಲಿ ಕಾಂಗ್ರೆಸ್ ಐತ್ ನೋಡ್ದ, ಈ ಕಾಂಗ್ರೆಸ್ ಗಿಡಕ್ಕೆ ಉರ್ಲ್ ಹಾಕೋ ಅಂತ ಹೇಳಿನ್ಯಾ.
ಅಂಡ್ ಮರ, ನನ್ನ ಟೈಮ್ ಸರಿ ಇಲ್ಲ, ನನ್ನ ಟೈಮ್ ಸರಿ ಇಲ್ಲ. ನಮ್ಮಂತ ಮರ್ಯಾದಸ್ಥರು ಈ ಊರಾಗ ಬದುಕುಂಗ್ಲೇ ಈ ಜನ ಬದುಕಾಕ್ ಬಿಡುದಿಲ್ಲೋ, ಬದುಕಾಕ್ ಬಿಡುದಿಲ್ಲ. ಏನ್ ಮಾಡ್ಬೇಕನ್ನೋ ತಿಳಿದಂಗ ಆಗೈತ್ ನನಗ. ಅಂತದ್ರಾಗ ನನ್ನ ಹೆಂಡತಿ ಮುಂದೆ ಚಾಲೆಂಜ್ ಹಾಕಿ ಬಂದನ, ತಿಂಗಳದಾಗ ಒಂದ್ ಲಕ್ಷ ರೂಪಾಯಿ ದುಡ್ಡು ತೋರಿಸ್ತಾನಂತೇಳಿ. ಏನ್ ಮಾಡ್ಬೇಕನ್ನೋ ತಿಳಿವತ್ತ. ನಮ್ಮ ಚಡ್ಡಿ ದೋಸ್ತ ಮಂಜ ಅದಲ್ಲ, ಅವನ್ ಹೋಗಿ ಕೇಳಿದ್ವಿ ಅಂದ್ರೆ ಏನಾರ ಒಂದ್ ಐಡಿಯಾ ಹೇಳ್ತಾನ.
ಹಾ ಅದಲ್ಲವ. ಹ್ಮ್ ಹೇಳ್ತಾನ ಬಾ.
ಬಾ. ಮತ್ತೇನ್ಪಾ ಮಂಜಣ್ಣ?
ಏ ಇಲ್ಲೇ ಅದಾನಲ್ಲಪ್ಪ ಇವ.
ಏನಪ್ಪಾ ಇಬ್ರು ದಂಡ ಪಿಂಡಗಳು ಅಡ್ಡಾಡಕತ್ತೀರಿ?
ಏ ನಾ ದಂಡ ಪಿಂಡ ಅಲ್ಲಪ್ಪ ಮತ್ತ.
ಹಾ, ಮತ್ತ ಏನ್ ನಡ್ಸಿದಿ?
ಏನು ದೋಸ್ತ, ಹಾ ನೀನು ನನ್ನ ಕುಚ್ಚುಕು ದೋಸ್ತ, ಚಡ್ಡಿ ದೋಸ್ತ, ನೀನು ನನಗ ದಂಡ ಪಿಂಡ ಅನ್ನತಿ.
ಹಂಗ ಕಾಮಿಡಿ ಮೈಂಡ್ ತಗೋಲೆ, ನೀ ನನ್ನ ಚಡ್ಡಿ ದೋಸ್ತ.
ಹಾ ಊರ ಹಿಂಬಾಲಿ ಇರುದನ್ನಲ್ಲ ಅದು.
ಮತ್ ಇದನ್ ಕರ್ಕೊಂಡ್ ಅಡ್ಡಾಡತ್ತಿ
ಹಾ, ಹಿಂಬಾಲಿ ಇರುದನ್ನ ಅದ ದೋಸ್ತ.
ಬಲ್ಲಿ ಇರುದ. ಹ್ಮ್ ಹ್ಮ್
ಇವತ್ ನನಗ್ ಬಾಳ ಅವಮಾನ ಆತು, ಬಾಳ ಕೆಟ್ಟ ಅವಮಾನ ಆತು.
ಅವಮಾನತಿ ಬಾಳ ಕೆಟ್ಟ ಅವಮಾನತಿ. ಯಾವ್ದೇ ಊರಾಗ ನಿನ್ನ ನಿನ್ನ ಯಾವ ಮರ್ಯಾದೆ ಕಳ್ದಂಗ ಹೇಳ ನನಗೆ, ಹೇಳ್ತಾನ ಅವ್ರಿಗೆ.
ಬೇರೆ ಯಾರು ಅಲ್ಲೂ, ನಾನು ಹೆಂಡ್ತಿ.
ಹಾ, ನಿನ್ ಹೇಳ್ತೀನಿ, ನಾ ಅವಮಾನ ಮಾಡಿಲ್ವ?
ಹೂನ್ಲೆ
ಆಕೆ ಅವಮಾನ ಮಾಡುವಂಗ ನೀ ಏನ್ ಮಾಡಿದ್ದಿಲ್ಲ?
ಏನಾದ್ ಗೊತ್ತೈತಿ, ನನಗ ದುಡ್ಯಾಕ್ ಹೋಗಂತಾಳ, ಲೇಕ ದುಡ್ಯಾಕ್ ಹೋಗಂತಾಳ.
ಹಾ, ಏನ್ ಏನ್ ತಿಳ್ದಾಳ ನಿನ್ನ? ಏನ್ ತಿಳ್ದಾಳ ಅಂತ ನಿನ್ನ ಆಕೆ?
ಹಾ, ನನ್ ಏನ್ ಏನಂತ ಹೇಳ್ತಾಳ, ದುಡಿದ್ ಎದಕ್ ಬೇಕಾಗೈತಿ ಹೇಳಿ ನೋಡು. ಗೋರ್ಮೆಂಟ್ ದಾರ ಎರಡ್ ಸಾವಿರ ರೂಪಾಯಿ ಕೊಡ್ತಾರ,
ಮತ್ತ ಅಕ್ಕಿ ಕೊಡ್ತಾರ
ಬಸ್ ಚಾರ್ಜ್ ಫ್ರೀ.
ಮೊನ್ನೆ, ಮತ್ತ ಏ ಸಾವಿರ ಯಾವ ಬಂದಾವ.
ಹಾ ಬಂದಾವ.
ಮತ್ತ ಏನ್ ಬೇಕಪ್ಪ?
ಮತ್ ಇನ್ನೂ ಏನ್ ಬೇಕಿಗೆ? ದುಡ್ಡು ತೋರ್ಸೋ ದೊಕ್ಕಮಾರ ಅಂದಲ. ಸಾವಿರ ರೂಪಾಯಿ ದುಡ್ಡು ತೋರ್ಸ ನೀ ತಿಂಗಳ ನನಗಂತಾಳ. ಚಾಲೆಂಜ್ ಮಾಡಿ ಬನ್ನಿ ದೋಸ್ತ ನಾನು.
ಏನಂತಲೇ?
ತಿಂಗಳದಾಗ ಈ ಬರೋ ತಿಂಗಳದಾಗ ಒಂದ್ ಲಕ್ಷ ರೂಪಾಯಿ ದುಡ್ಡು ತೋರಿಸ್ತಾನ.
ಹಾ,
ದುಡ್ಡು ತೋರಿಸಿ ನಾ ಏನ್ ಅನ್ನೋದು ನಿನಗೆ ಹೇಳ್ತಾನ ಅಂತೇಳಿ ಬಂದಾನ.
ಚಾಲೆಂಜ್ ಮಾಡಿ ಬಂದಿದ್ದಿಲ್ಲ ನೀ. ನಿನ್ನ ಹೆಂಡತಿ ನಿನಗೆ ಬರೀ ಎರಡು ಸಾವಿರ ರೂಪಾಯಿ ದುಡಿಯಾಕ ಆಗುದಿಲ್ಲ ಅಂತ ಹೇಳುವ ಅವಮಾನ, ದೊಡ್ಡ ಅವಮಾನ ಇದು. ನನ್ನ ದೋಸ್ತಿಗಿಂತ ಅದು ಮಾತಾಡಿದಾಳ ಅಂತಂದ್ರ
ಎಣ್ಣ ನೀ ಸಮಾಧಾನ.
ತಡಿ ಒಂದೇ, ನನ್ನ ದೋಸ್ತಿಗಿಂತದೆಲ್ಲ ಮಾತಾಡ್ಯಾಳ ಅಂದ್ರ ತಡ್ಕೋಕ್ ಆಗುದಿಲ್ಲ, ನನಗ ತಡ್ಕೋಕ್ ಆಗುದಿಲ್ಲ ದೋಸ್ತ.
ಎಣ್ಣ ಎಣ್ಣ
ಏ ಏ
ಆಯ್ದೆ, ಸಮಾಧಾನ ಮಾಡ್ಕೋ ದೋಸ್ತ, ಸಮಾಧಾನ ಮಾಡ್ಕೋ,
ಎಣ್ಣ ನೀ ಸಮಾಧಾನ ಇರಪ್ಪ, ಏನಾರ ಆದಿತ್ ನಿನಗ.
ಸುಮಿರ್ಲೆ.
ನಾ ಏನ್ ಅನ್ನೋದು ಈ ಊರಾಗ ನಿನಗಾರ ಗೊತ್ತೈತಲ್ಲ ದೋಸ್ತ.
ಗೊತ್ತೈತಲೇ ಗೊತ್ತೈತಲೇ,
ಆ ಪರಿಶಾನ್ ನನ್ನ ಹೆಂಡತಿಗೆ ಅರ್ಥ ಆಗುವತ್ತು ನಾ ಏನ್ ಅನ್ನೋದು.
ಎಣ್ಣ
ಆ ಪರಿಸರ ನೀನ್ ಎಷ್ಟು ಒಂದ್ ಎರಡು ಕುಂಡ್ರಿಸಿದಾಗ ಗೊತ್ತಾಕತ್ತೆ.
ಇವತ್ತ ದೋಸ್ತ ನನ್ನ ಹೆಂಡತಿಗೆ ನಾ ಏನ್ ಅನ್ನೋದು ನೀನ ಹೇಳತ್ತಪ್ಪ.
ನಾ ಬರ್ತೇನೆ ನಿನ್ನ ಕುಚ್ಕೋ ದೋಸ್ತನು, ಕಷ್ಟದಾಗ ಸುಖದಾಗ ಎಲ್ಲ ನನ್ನ ಜೋಡಿ ಭಾಗಿಯಾಗಿನಿ. ಆ ಸುಮ್ಮಿರ್ಲಿ, ಕಷ್ಟದಾಗ ಸುಖದಾಗ ಎಲ್ಲ ಭಾಗಿಯಾಗಿ ನಿನ್ನ ಇಂಥ ಒಂದು ಕಷ್ಟಕ್ಕೆ ನಾ ಸುಮ್ಬಿಡ್ತೇನೆ.
ಎಣ್ಣ ಒಳಗಿಂದ ಒಡೆದು ಓದಿತ್ತ.
ನಿನ್ನ ಊರ ಮಂದಿ ಕೈ ಬಿಟ್ರು ನಾ ಸುಮ್ಮ ಬಿಡುಲ್ಲಿ. ನಿನಗ ದುಡಿಯಾಕ ಆಗುದಿಲ್ಲ ಅಂತ ಅಂದಾಳಲ್ವ, ಆಕಿಗೆ ಬುದ್ಧಿ ಕಲಿಸ್ತಾನು, ಬುದ್ಧಿ ಮಾತು ನಾ ಹೇಳ್ತಾರ. ಬಾಲಿ ಹೋಗೋಣ ದೋಸ್ತ ಬಾ.
ಅಪ್ಪ ದೇವ್ರೇ, ಇಂಥ ದೋಸ್ತನ ಪಡೆದ ನಾನು ಧನ್ಯೋಸ್ತಿ.
ದೋಸ್ತ ನನಗಿಲ್ಲಿ ಇಲ್ಲಿ ಟಚ್ ಮಾಡಿದ, ಇಲ್ಲಿ ಟಚ್ ಮಾಡಿದ, ಬಾ ಬಾ ನಡಿ.
ಅಯ್ಯೋ ಬಾಲೆ ಹೋಗುಣ. ನೋಡಲಿ ನಮ್ಮ ಚಡ್ಡಿ ದೋಸ್ತ ನೋಡಲಿ ಹೆಂಗದಾನ.
ಬರೇ ಚಂಜಿಕ್ ನೈಂಟಿ ಹೊಡಿದ ಚಡ್ಡಿ ದೋಸ್ತಿ ಅಲ್ಲಲ್ಲಿ, ಅವನ ಕಷ್ಟದೊಳಗ ಅಕ್ಕನಲ್ಲ ಅವನ ದೋಸ್ತ. ಹಾ ಹಾ ಡೈಲಾಗ್ ಮಾತಾತ್ಲಾ ಅದೇ ಅಲೇ ಈ ಹಡ್ಸಿ ಅಣ್ಣ ಚಪ್ಪಾಳೆ ಹೊಡಿವಲೆ ಆ ಕಡೆ ಹೊಡಿ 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 ಹೊಡಿ.
ಚಪ್ಪಾಳೆ ಹೊಡಿಲೇ, ಚಪ್ಪಾಳೆ ಹೊಡಿಲೇ.
ಮತ್ ನೀನ ಹೇಳಿದಲ್ಲಪ್ಪ ಚಪ್ಪಾಳೆ ಹೊಡಿ ಅಂತ ಹೇಳಿ.
ಬುದ್ಧಮ್ಮ ಚಪ್ಪಾಳೆ, ಚಪ್ಪಲೆ ಅಲ್ಲ ಚಪ್ಪಾಳೆ.
ಹಾ ಚಪ್ಪಾಳೆ ಹಿಂಗನ.
ಸುಮ್ಮ
ಬಾ
ನಾ ಹೇಳೇ ಬಿಡ್ತಾನೆ. ಅದನ್ನ ನಡಿ, ನೀ ಅಂಜಾಕ್ ಹೋಗ್ಬೇಡ್ಲಿ ದೋಸ್ತ. ನಾ ಇದ್ದಾಗ ಇರೋ ಕೂಡ ಒಟ್ಟ ಈ ಊರಾಗ ಯಾವ ಅಂಜಾಕ್ ಹೋಗ್ಬೇಡ್ಲಿ
ದೋಸ್ತ, ನೀರು ಮಠ ಈ ಕೈ ಯಾವತ್ತಿದ್ರು ಮೀಸಿ ಮೇಲೆ ಇರ್ತತೆ.
ಯಾವತ್ತು. ಹಾ, ಕೆಂಪೇಗೌಡ ಮೀಸಿಂಗ್ ಬಂದಂಗ ಬರ್ಬೇಕಲ್ಲ ಯಾವ.
ಹಾ
ಹಾ.
ಬಾ ಅಲ್ಲಿ ಹೇಳ್ತಾನ ಬಾ. ಕರಿ ನೀನ್ ಹಿಂದಿನ ಕರಿ.
ಏ ಹೆಂಡತಿ ಹೊರಗ ಬಾ.
Done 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 done.
ದೋಸ್ತ ಮ್ಯೂಸಿಕ್ ನೀನೇ ಕೊಡವ,
ಮತ್ತ ಪೈಯಾದ ಕುತ್ತಿಗೆ ಹೇಳ ಬಿಡ್ಲ.
ಅದಕ್ಕೆ ಹೇಳತ್ತನ ಮ್ಯೂಸಿಕ್ ಕೊಡಕ್ ಹೋಗ್ಬೇಡ, ಹೊರಗ ಬಾ.
ಕರಿ ನೀನ್ ಹೆಂಡತಿ ಇನ್ನೊಂದ್ಸಲ ಕರಿ.
ಏ ಹುಚ್ಚ ನಾಯಿ ಬೊಗಳದಂಗ ಎದಕ್ ಬೊಗಳದಿ?
ಏನಂದಿ ನೀನು ಇವತ್ತು ಮುಂಜಾನೆ? ಒಂದ್ ಲಕ್ಷ ರೂಪಾಯಿ ಒಂದ್ ಲಕ್ಷ ರೂಪಾಯಿ ನನ್ನ ಕೈಲೇ ದುಡಿಯಕ್ ಆಗೋಲ್ಲ ಅಂದಿಲ್ಲ.
ನೀ ಚಡಿ ಬಾಲೆ
ಆಗೋದಿಲ್ಲ ದುಡಕ್ ತಂದಿ ಹೇಳತಿ.
ನಾ ಏನ್ ಅನ್ನೋದು ನಮ್ಮ ದೋಸ್ತ ಹೇಳ್ತಾನು. ದೋಸ್ತ ಬೋಲ
ಹೇಳ್ತಲ್ಲ ಡೈಲಾಗ್ ಮಸ್ತ್ ಹೇಳ್ತಾನ ಗಪ್ನಿ.
ಹೇಳ ಬಿಡ್ರಿ, ಕೇಳ್ಕೊಳಕ ನಿಂತೇನ.
ಏನಂದ್ರಿ ನಮ್ ದೋಸ್ತ ನೀವು? ನನ್ನ ಬಂಗಾರದಂತ ದೋಸ್ತಗ, ನನ್ನ ಕುಚುಕು ಕುಚುಕು ದೋಸ್ತಗ,
ಹ್ಮ್ ಹಾ
ಒಂದ ಚಡ್ಡ್ಯಾಗ ಕಾಲ್ ಹಾಕಿದವ್ರ ನಾವ್ ಇಬ್ರು ದೋಸ್ತಗಳು. ನನ್ನ ದೋಸ್ತಗ ಅವಮಾನ ಮಾಡಿದ್ಯಲ್ಲ ನೀನು. ನೀ ಹೆಣ್ಮಗಳಂತನೂ ನೋಡ್ದ ಒಂದ್ ಡೈಲಾಗ್ ಹೇಳ್ತಾನಲ್ಲೇ ದೋಸ್ತ, ಹೇಳ್ತಾನಲ್ಲೇ ದೋಸ್ತ.
ಹಾ
ಹೇಳ.
ಏನಂದಿನಿ ಅವಾಗ? ನಿನ್ನ ಕೈಲೇ
ಅವನ ಕೈಲೇ ಎರಡ್ ಸಾವಿರ ರೂಪಾಯಿ ತಿಂಗಳ ದುಡ್ಯಾಕ್ ಆಗೋದಿಲ್ಲ.
ನಾ ಹೇಳ್ತಾನ ನಾ ಹೇಳ್ತಾನ ಗಪ್ಪನಿ. ಏನಂದಿ ನಮ್ ದೋಸ್ತಗ? ಒಂದ್ ತಿಂಗಳಿಗೆ ಬರೇ ಎರಡು ಸಾವಿರ ರೂಪಾಯಿ ದುಡದ ತೋರ್ಸು ಅಂತ ಹೇಳ್ತೇವ ಅವಾಗ.
ಹಾ
ಇಲ್ಲ ನೋಡ, ನಮ್ಮ ದೋಸ್ತ ಮನಸ್ಸು ಮಾಡಿದಂದ್ರ, ನಮ್ಮ ದೋಸ್ತ ಮನಸ್ಸು ಮಾಡಿದಂತ ಅಂದ್ರ ಬೇಕಾದ್ ಮಾಡ್ತಾನ, ಬೇಕಾದ್ ಬೇಕಾದ್ ಅಂದ್ರ ಬೇಕಾದ್ ಮಾಡ್ತಾನ. ಅಂತಾದ್ರಾಗ ನಮ್ಮ ದೋಸ್ತಗ ಬರೇ ಎರಡು ಸಾವಿರ ರೂಪಾಯಿ ದುಡಿಯಾಕ ಆಗುಲ್ಲ ಅಂತ ಐತಿ.
ಹಾ.
ಇಲ್ಲ ನೋಡ, ಒಂದ್ ತಿಂಗಳಿಗೆ ಇವಂಗ ಎರಡು ನೂರು ರೂಪಾಯಿ ದುಡಿಯಾಕ ಆಗುದಿಲ್ಲ.